Hello everyone, welcome back to my YouTube channel. ನಾನಿವತ್ತು ಮತ್ತೆ ತೋಟದ ಕಡೆ ಹೋಗ್ತಾ ಇದ್ದೆ. ನನಗೆ ಈ ನೇಚರ್ ಆ್ಯಂಡ್ ಗ್ರೀನರೀಸ್ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಈ ಗಿಡ ಮರಗಳ ಮಧ್ಯೆ ನಡ್ಕೊಂಡು ಹೋಗ್ತಿದ್ರೆ ಏನೋ ಒಂಥರ ಮನಸ್ಸಿಗೆ ಸಂತೋಷ. ನಾನು ಇಲ್ಲಿ ತೊಟ್ಟಿ ಒಳಗಡೆ ಇಳಿದು ಏನು ಮಾಡ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ?
ಜೋರಾಗಿ ಮಕ್ಕೋ ಈ ಕಡೆ ಅವಲ್ಲ.
ಹೌದು, ನೀರ್ ಹಾಕೋಣ ಬಾ, ನೀರ್ ಬಿಡು.
ನೀರ್ ಕರೆಂಟ್ ಇಲ್ಲ, ಒಂದ್ ಗಂಟೆ ಕರೆಂಟು.
ಆದ್ರೂ ಒಂದ್ ಗಂಟೆಗೆ ಹಾಕ್ತಾ ನೀರ್ ತಾನೆ.
ಹಾ, ಆಮೇಲೆ
ನೋಡಿದ್ರಲ್ಲ, ಕರೆಂಟ್ ಬಂದಿಲ್ಲ ಅಂತ ಹೇಳಿ ಆ ತೊಟ್ಟಿ ಒಳಗಡೆ ಇರೋ ನೀರನ್ನೇ ಆ ಗೋಡೆಗಳಿಗೆ ಹಾಕಿಸ್ತಾ ಇದ್ರು. ಕರೆಂಟ್ ಬಂತು, ಮೋಟರ್ ಆನ್ ಮಾಡಿ ಮನೆ ಹತ್ರ ಇರೋ ಡ್ರಮ್ಗಳಿಗೆ ಈ ಪೈಪ್ಗಳ ಮೂಲಕ ನೀರನ್ನು ತುಂಬಿಸ್ಕೊಂಡ್ವಿ. ಮನೇನ ಕ್ಯೂರ್ ಮಾಡೋಕ್ಕೆ ನಾನು ನೀರು ತೊಗೊಂಬರ್ತಾ ಇದ್ದೆ.
ಬಾಹುಬಲಿ ಸಾಕು.
ಇಲ್ಲಿ ಅಜ್ಜಿಯವರು ಮಣ್ಣನ್ನು ಯಾಕೆ ತಲೆ ಮೇಲೆ ಎತ್ಕೊಂಡು ಹೋಗ್ತಾ ಇದ್ದಾರೆ, ಮಣ್ಣೇನಕ್ಕೆ ಬೇಕು ಇವರಿಗೆ ಅಂತ ನೋಡ್ತಾ ಇದ್ದೀರಾ? ಮುಂದೆ ನಿಮಗೆ ಗೊತ್ತಾಗುತ್ತೆ.
ಅಜ್ಜಿ ಏನು ನಡಿ ಅಜ್ಜಿ.
ಅಲ್ಲಿಂದ ಮಣ್ಣನ್ನು ತಗೊಬಂದು ಇಲ್ಲಿ ಒಂದು ಪ್ಯಾಕೆಟ್ ಅವ್ರ ಕವರಿಗೆ ಈ ಮಣ್ಣನ್ನು ತುಂಬ್ತಾ ಇದ್ದಾರೆ. ಈ ರೀತಿ ಮಣ್ಣನ್ನು ಈ ಕವರ್ಗಳಿಗೆ ಏನಕ್ಕೆ ತುಂಬ್ತಾ ಇದ್ದಾರೆ ಅಂತ ಏನಾದರೂ ಕ್ವಶನ್ ಬಂತಾ ನಿಮ್ಮಲ್ಲಿ?
ನೀವು ಅಂತ
ಅಲ್ಲ, ಹುಲ್ ತಿನ್ನು ಅಂದ್ರೆ ಮಣ್ ತಿನ್ನಕ್ ಬಂದದ ಇದು. ಹೇ ಹೋಗೆ ಕೆಂಚಿ.
ಕಿತ್ತಿ ಕೈ ಕೊಡ್ಬೇಕದ್ಕೆ.
ಹ್ಮ್, ಅದು ವಿಡಿಯೋ ಮಾಡಿದೀನಿ, ಅದು ವಿಡಿಯೋ ಮಾಡಿದೀನಿ ನೋಡಿ. ಅಮ್ಮ ಅಂತಿದ್ ನನ್ಕಿಂತ ಬಂಡದ್ ಕಣಮ್ಮ ಯಾವ್ದು, ನನ್ನೇ ಮೀರಿಸ್ತದೆ ಇದು.
ನಿನ್ಗೂ ತಟ್ಟೆಗೆ ಹಾಕೊಟ್ರೆ
ಇದು ನನ್ನೇ ಮೀರ್ಸ್ತದಿದ್ ಯಾವ್ದೋ.
ನೋಡಿ, ಇಬ್ಬರು ಅಜ್ಜಿನೂ ಸೇರಿ ಎಷ್ಟು ಪ್ಯಾಕೆಟ್ಗಳಿಗೆ ಮಣ್ಣನ್ನ ತುಂಬಿಸಿಟ್ಟಿದ್ದಾರೆ ಅಂತ. ಇವಾಗ ಇಷ್ಟು ಪ್ಯಾಕೆಟ್ ಮಣ್ಣುಗಳನ್ನ ನಾವೇನು ಮಾಡ್ತೀವಿ ಅಂತ ನೀವೇನಾದರೂ ಯೋಚನೆ ಮಾಡ್ತಿದ್ರೆ, ನಿಮಗೆ ಪನ್ನೀರ್ ಪತ್ರೆ ಅಂದರೆ ಆಲ್ರೆಡಿ ಗೊತ್ತಿರುತ್ತೆ, ಅದನ್ನು ಬೆಳೆಸ್ತೀವಿ. ಈ ರೀತಿ ಮೊದಲೇ ಮಣ್ಣನ್ನು ತುಂಬಿಸಿಟ್ಕೊಂಡಿರೋ ಕವರಿಗೆ ಪನ್ನೀರ್ ಪತ್ರೆ ಕುಡಿಯನ್ನು ನೆಡ್ತೀವಿ. ಅದು ನೀಟಾಗಿ ಬೇರೂರಿ ಚಿಗುರಿದ ಮೇಲೆ ಅದನ್ನು ಎತ್ಕೊಂಡು ಹೋಗಿ ನಮ್ಮ ತೋಟದಲ್ಲಿ ನೆಡ್ತೀವಿ. ಇಲ್ಲಿ ನೋಡಿ, ಎಲ್ಲ ಸೇರಿ ಎಷ್ಟು ಗಿಡಗಳನ್ನ ನೆಟ್ಟಿದ್ದೀವಿ ಅಂತ. ಗಿಡಗಳು ಬಾಡದೇ ಇರಲಿ ಅಂತ ನಮ್ಮಮ್ಮ ಈಗ ಇದಕ್ಕೆ ನೀರನ್ನು ಚುಮ್ಕಿಸ್ತಾ ಇದ್ದಾರೆ. ಈ ಎಲ್ಲ ಗಿಡಗಳಲ್ಲೂ ಬೇರು ಬರೋವರೆಗೂ ಇದನ್ನು ಬಿಸಿಲಲ್ಲಿ ಇಡದೆ ಒಂದು ನೆರಳಲ್ಲಿ ಇಟ್ಟು ಅವಾಗವಾಗ ಹೋಗಿ ನೀರನ್ನು ಹಾಕ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಗಿಡಗಳು ಬೇರು ಬಿಟ್ಟು ಎಲೆಗಳೆಲ್ಲ ನೀಟಾಗಿ ಚಿಗುರುತ್ತೆ. ನಂತರ ಇದನ್ನು ನಾವು ಎತ್ಕೊಂಡೋಗಿ ತೋಟದಲ್ಲಿ ನೆಡ್ತೀವಿ. ನೋಡಿ, ಆ ರೀತಿ ನೆಟ್ಟಿರೋ ಗಿಡ ಎಷ್ಟು ಅಗಲವಾಗಿ ಬೆಳೆದಿದೆ ಅಂತ. ನಾವು ಇದನ್ನು ತೋಟ ಪೂರ್ತಿ ಎಲ್ಲ ಹಾಕಿಲ್ಲ, ಸ್ವಲ್ಪ ಜಾಗದಲ್ಲಿ ಅಷ್ಟೇ ಹಾಕಿರೋದು. ಇವಾಗ ಇನ್ನೂ ಒಂದು ಸ್ವಲ್ಪ ಜಾಗದಲ್ಲಿ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಈ ಪತ್ರ ಗಿಡ ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ, ಹಾಕಿದ ಜಾಗದಲ್ಲಿ ನೀಟಾಗಿ ಹರಡ್ಕೊಳ್ಳುತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ಲ ಆ ರೀತಿ. ಇಲ್ಲಿ ನಾನು ಏನೇನೋ ತುಂಬಿಕೊಂಡು ಎತ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಮಳೆ ಬರೋ ಥರ ಇದೆ, ವೆದರ್ ನೋಡಿ ಯಾವ ಥರ ಇದೆ ಅಂತ, ಒಂಥರ ಚೆನ್ನಾಗಿದೆ. ಇಲ್ಲಿ ಅಮ್ಮ ಮತ್ತು ಜಮ್ಮು ಬೆಳೆದಿರೋಂಥ ಪತ್ರೆನ ಕಿತ್ಕೊಬಂದಿದ್ದಾರೆ. ಇದನ್ನು ನಾವು ಮಾರ್ಕೆಟ್ಗೆ ಹಾಕ್ತೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತಿಗೆ ನನ್ನ Vlog ಮುಗೀತು. Thank you for watching. ಮತ್ತೆ ಬೇರೊಂದು ವಿಡಿಯೋ ಮೂಲಕ ಸಿಗೋಣ.